ಓ, ಇದನ್ನು ಏನು ಮಾಡಿದ್ದೀನಿ ಅಂತ ಅನ್ಕೋತೀರಾ? ಇದು ಅವಲಕ್ಕಿ ಹಪ್ಪಳ. ಅವಲಕ್ಕಿ ಹಪ್ಪಳ ಹೇಗಾಗಿದೆ ನೋಡಿ. ಈಗ ಮುರಿದ್ರೆ ಕುರುಕುರು ನೀವು ಶಬ್ದ ಬರುತ್ತಲ್ವ, ಅಷ್ಟು ಚೆನ್ನಾಗಿ ಬಂದಿದೆ. ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಇದು ಸ್ವಲ್ಪ ಮಿಕ್ಸಿಗೆ ಹಾಕ್ಕೋಬೇಕು. ಅವಲಕ್ಕಿ ಮೆತ್ತಗಾಗುತ್ತೆ, ಅಂದರೆ ನಮ್ಗೆ ಲಟ್ಸೋಕೆ ಬೇಕಲ್ಲ. ಆಮೇಲೆ ಚೆನ್ನಾಗಿ ನಾದ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು. ಇದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ನಾವು ರೊಟ್ಟಿಗೆ ಹೇಗೆ ನಾದ್ಕೋತೀವಿ ಹಿಟ್ಟು, ಹಾಗೆ ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಅಂದರೆ ನಮ್ಗೆ ಹಪ್ಪಳದ ಹಿಟ್ಟು ಹದಕ್ಕೆ ಬರುತ್ತೆ. ಈಗ ನಮ್ಗೆ ಯಾವ ಸೈಜ್ ಬೇಕೋ ಅದನ್ನು ಅಷ್ಟು ನಾವು ಕಟ್ ಮಾಡ್ಕೊಂಡು ಉರುಳಿ ಹಾಕ್ಕೋಬೇಕು. ನಾನು ಈ ಸೈಜ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ಫಸ್ಟಿಗೆ ನಾವು ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಏನಾಗುತ್ತೆ, ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ ಅಷ್ಟೆ. ಈ ಥರ ಒಂದು ಪ್ಲಾಸ್ಟಿಕ್ ಕಟ್ ಮಾಡಿ ತೊಗೊಂಡಿದ್ದೀನಿ ನಾನು. ಈ ಪ್ಲಾಸ್ಟಿಕಲ್ಲಿ ಕಟ್ ಮಾಡಿ ಈ ಪ್ಲಾಸ್ಟಿಕಲ್ಲಿ ಇಟ್ಟು ಹೀಗೆ ಮತ್ತು ಮೇಲೆ ಅದನ್ನೇ ಪ್ಲಾಸ್ಟಿಕ್ಕನ್ನ ಹಾಕಿ ಒಂದು ಪ್ಲೇಟ್ ಮುಖಾಂತರ ನಾನು ಇದನ್ನು ಮಾಡ್ತೀನಿ. ಈ ಥರ ಪ್ರೆಸ್ ಮಾಡಿಬಿಟ್ರೆ ನಮ್ಗೆ ಹಪ್ಪಳ ರೆಡಿ ಆಗಿಬಿಡುತ್ತೆ. ಲಟ್ಸೋದು ಬೇಡ, ಏನೂ ಬೇಡ. ಲಟ್ಸೋದು ಬೇಡ, ಏನೂ ಬೇಡ. ಈ ಥರ ಪ್ರೆಸ್ ಮಾಡಿಬಿಟ್ರೆ ಒಂದು ಪ್ಲೇಟ್ ತೊಗೊಂಡು ಹಪ್ಪಳ ರೆಡಿ ಆಗುತ್ತೆ ನೋಡಿ.
ಒಂದು ಪ್ಲಾಸ್ಟಿಕ್ ಹಾಳಿ ಇಟ್ಕೊಂಡು ಇದ್ರ ಮೇಲೆ ಹಾಕ್ಕೊಂಡು ಹೋಗಬೇಕು ಲೈನಾಗಿ. ಹೀಗೆ ಒಂದು ಪ್ಲಾಸ್ಟಿಕ್ಕು ಕೆಳಗಡೆ ಒಂದು ಪ್ಲಾಸ್ಟಿಕ್ಕು, ಮೇಲೆ ಒಂದು ಪ್ಲಾಸ್ಟಿಕ್ಕು, ಇದನ್ನು ಉಳ್ಳಿ ಇಟ್ಕೊಂಡು ಈ ಥರ ಒಂದು ಪ್ಲೇಟ್ ತೊಗೊಂಡು ಈ ಥರ ಪ್ರೆಸ್ ಮಾಡಿಬಿಟ್ರೆ ಹಪ್ಪಳ ರೆಡಿ ಆಗುತ್ತೆ. ನಾವು ಲಟ್ಸೋದು ಬೇಡ, ಹಿಟ್ಟು ಬೇಡ, ಏನೂ ಬೇಡ, ತುಂಬ ಚೆನ್ನಾಗಿ ಬರುತ್ತೆ ಇದು. ಈ ಥರ ಈಗ ತೆಗೆದ್ಬಿಟ್ಟು ಈ ಪ್ಲಾಸ್ಟಿಕ್ ಮೇಲೆ ಹಾಕಿಬಿಟ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಮ್ಮ ಹಪ್ಪಳ ರೆಡಿ ಅದು ನೋಡಿರಿ, ಅವಲಕ್ಕಿ ಹಪ್ಪಳ ರೆಡಿ ಆಯಿತು. ಯಾರಿಗೆ ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಬೇಕಂದರೆ ಆರ್ಡ್ರ್ ಮಾಡಿ, ಅದು ಕೂಡ ನಾನು ಮಾಡಿಕೊಡ್ತೀನಂತೆ. ಯಾರಿಗೆ ಮನೆ ಹಪ್ಪಳ ತಿನ್ನಬೇಕಂತ ಇಷ್ಟ ಇದೆ ಅವರು ಕಮೆಂಟ್ ಮಾಡಿ. ನಾನು ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಓಕೆ, ನಾವು ಹೀಗೂ ತಿನ್ಬೋದು. ಇದನ್ನು ಕರೆದ್ಬಿಟ್ಟು ಇದ್ರ ಮೇಲೆ ಒಂದು ಸ್ವಲ್ಪ chilli powder, red chilli powder ಅಂದರೆ ಖಾರ ಪುಡಿ ಅಂತ ಹೇಳ್ತೀವಲ್ಲ, ಅದನ್ನು ಹಾಕ್ಕೊಂಡು ತಿಂದರೆ ಖಾರ ಖಾರಾಗಿ ಸಖತ್ತಾಗಿರುತ್ತೆ. ನೀವು ಮಾಡ್ಕೊಂಡು ತಿನ್ನಿ, ಹೇಳಿ, ಕಮೆಂಟ್ ಮಾಡಿ ಹೇಗಾಗಿದೆ ಅಂತ ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.
ಮಾಡ್ತಿದ್ದೀರಾ?
ಹಾಯ್ ಹೇಮ ಅವರೇ, ಬನ್ನಿ.
ಏನ್ ಇವತ್ತು ಸ್ಪೆಷಲ್ಲು?
ಏನು ಸ್ಪೆಷಲ್ ಅಂತ ಏನಿಲ್ಲ, ಸೊ ಕೂತ್ಕೊಳ್ಳಿ.
ಹ್ಮ್ ಹ್ಮ್
ಏನು ಮಾಡ್ತಿದ್ದೀನಿ ಅಂದರೆ, ನಾನು ಅವಲಕ್ಕಿ ಹಪ್ಪಳ ಮಾಡ್ತಿದ್ದೆ. ಸೊ ಅದರ ಒಂದು ವಿಡಿಯೋ ಮಾಡೋಣ ಅಂತ ನೀವು ಬಂದರೆ ಅಷ್ಟರಲ್ಲೇ ಮಾಡಿ ಆಗಿದೆ ಆಲ್ಮೋಸ್ಟು.
ಹಾಂ.
ಏನು ಖಾಲಿ ಕೂತ್ಕೊಂಡು ಏನು ಮಾಡೋದಲ್ಲ ಇವಾಗ.
ಅವಲಕ್ಕಿ ಹಪ್ಪಳ ಕರೆದ್ರೂ ಚೆನ್ನಾಗಿರುತ್ತೆ, ಒಳ್ಳೆ.
ನಾವು ಇಷ್ಟು ಸಣ್ಣ ಸೈಜು ಚಿಕ್ಕದು ಮಾಡಿದರೆ ಇಷ್ಟು ದೊಡ್ಡದಾಗುತ್ತೆ ನೋಡಿ.
ಹ್ಮ್.
ಕರೆದ್ರೆ ಎಣ್ಣೆಲಿ ಹಾಕಿದರೆ ಇಷ್ಟು ದೊಡ್ಡದು ಬರುತ್ತೆ.
ಕರೆದ್ರೆ ಎಣ್ಣೆಲಿ ಹಾಕಿದ್ರೆ ಇಷ್ಟು ಬರುತ್ತೆ. ಹಾಂ, ಅವಲಕ್ಕಿ ಸ್ವಲ್ಪ ಹರಡ್ಕೊಳತ್ತೆ, ಚೆನ್ನಾಗಿ ಚೆನ್ನಾಗಿರುತ್ತೆ.
ಹಾಂ, ಚೆನ್ನಾಗಿ ಬಾಯಲ್ಲೂ ಚೆನ್ನಾಗಿದೆ ನೋಡಿ.
ಹ್ಮ್. ಅದೇ ಅವಲಕ್ಕಿ ಇಡ್ಲಿಗೆ ಹಾಕಿದ್ರೆ ಎಲ್ಲವೂ ಚೆನ್ನಾಗೇ ಬರುತ್ತೆ ನಿಜ.
ಕೂತ್ಕೊಳ್ಳಿ. ಹಾಂ, ಊಟದಲ್ಲಿಯೂ ಚೆನ್ನಾಗಿರುತ್ತೆ. ಮತ್ತು ಸಂಜೆ ನಾವು ಟೀ ಕಾಫಿ ಜೊತೆಗೂ ಮಾಡ್ಕೋಬೋದು ಅದನ್ನೇ.
ಮತ್ತೆ ಇದು ಹೆವಿ ಆಗಲ್ಲ ಮೇನ್ ಆಗಿ.
ಹೆವಿ ಆಗಲ್ಲ. ಒಂದೆರಡು ಹಪ್ಪಳ ಅದ್ರ ಮೇಲೆ ನಾವು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿನೂ ತಿನ್ಬೋದು.
ಹಾಂ, ಚಿಲ್ಲಿ ಪೌಡರ್ ಹಾಕಿ ಇಟ್ಟಿದ್ದೀರಾ?
ಹಾಂ,
ಹಾಂ, ಓಕೆ, ಪರವಾಗಿಲ್ಲ. ಖಾರ ಬೇಕು ಅನ್ನೋರು
ಖಾರ ಬೇಕನ್ನೋರು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಚಾಟ್ ಮಸಾಲ ಹಾಕ್ಕೊಂಡು ತಿನ್ಬೋದು.
ಹ್ಮ್ ತಿನ್ಬೋದು.
ತುಂಬ ಚೆನ್ನಾಗಿ.
ಒಳ್ಳೆ ಬೋಟಿ ಆದಂಗೆ ಆಗತ್ತೆ ಇದು.
ಹಾಂ ಹಾಂ, ಚೆನ್ನಾಗಿರುತ್ತೆ ಅಂತ ಹಾಗೆ.
ಸೇಮ್ ಬೋಟಿ ಬೋಟಿ ಆದಂಗೆ ಆಗತ್ತೆ.
ಹಾಂ
ಶೇಪ್ ಚೇಂಜ್ ಇದೆ, ಇದು ಹಪ್ಪಳ ಥರ ಇರುತ್ತೆ, ಅದು ಬೋಟಿ ಉದ್ದಕ್ಕಿರುತ್ತೆ ಅಷ್ಟೇ.
ಹಾಂ, ನಮಗಿಲ್ಲಿ ಬಾಲ್ಕನಿಗೆ ಜಾಗ ಇರೋದ್ರಿಂದ ಬಿಸಿಲು ಬರುತ್ತೆ.
ಹಾಂ, ಇವಾಗಂತೂ ಬೇಕಷ್ಟು ಬಿಸಿಲಿದೆ.
ಹಾಂ, ಮಾಡೋಕ್ಕೆ ನಮ್ಗೆ ಅನುಕೂಲ ಆಗಿದೆ.
ಹೌದು.
ಸೊ ಹಾಗಾಗಿ ಸ್ವಲ್ಪ ಮಾಡೋಣ ಅಂತ.
ಹಾಂ,
ಮತ್ತು ಆಮೇಲೆ ಒಂದು ತಲೇಲಿ ಬಂತು, ಸೊ ನಾವು ಆರ್ಡ್ರ್ ತೊಗೊಂಡು ಮಾಡೋದೂ ಒಂದು ಖುಷಿ ಇದೆ, ಮಾಡ್ಬೋದಲ್ಲ, ಯಾರಿಗೆ ಮನೇದು ಇಷ್ಟ ಆಗುತ್ತೆ ತೊಗೋಬೋದು ಅವರು.
ಹೌದು, ಅದೇ.
ಅಂತ ನನ್ನ ಅನಿಸಿಕೆ. ನಾನು ಹಾಂ,
ಮತ್ತು ಕೆಮಿಕಲ್ ಫ್ರೀ, ಯಾವುದೇ ಪ್ರಿಸರ್ವೇಟಿವ್ ಇರಲ್ಲ, home made,
yes yes,
healthy healthy food, ಮಾತೇ ಇಲ್ಲ.
ಹೆಲ್ದಿ ಫುಡ್, ಅದು ಒಂದು ಮಾತು ಇಲ್ಲೇ ಇಲ್ಲ ಅದರಲ್ಲಿ.
ಹೌದು, ಯಾರು ಬೇಕಾದ್ರೂ ತಿನ್ಬೋದು, ತೊಂದರೆ ಇಲ್ಲ.
ಹಾಂ, ಚೆನ್ನಾಗಿರುತ್ತೆ ಅಂತ. ಅದೇನೋ
ಪರವಾಗಿಲ್ಲ, ಏನೋ ಮಾಡ್ತಾ ಇದ್ದೀರಾ, ಖುಷಿ ಆಗುತ್ತೆ.
ಹಾಂ, ಏನೋ ಒಂದು ಟೈಮ್ ಪಾಸ್ ಅಷ್ಟೇ, ಖುಷಿ ಆಗುತ್ತೆ ಅದರಲ್ಲಿ.
ಅದೇ ಇದು ಒಂದು ಕ್ರಿಯೇಟಿವಿಟಿ ಅಲ್ವಾ, ಎಲ್ಲರಿಗೂ ಮಾಡೋಕ್ಕಾಗಲ್ಲ ಅಲ್ವೇ?
ಹಾಂ, ಅದು ನಿಜ. ವರ್ಕ್ ಮಾಡೋರಿಗೆ ಪಾಪ ಮನೆಯಲ್ಲಿ ಮಾಡ್ಕೊಳ್ಳೋಕೆ ಟೈಮ್ ಇರಲ್ಲ.
ಹೌದು, ಆಗಲ್ಲ, ನಿಜ.
ಸೊ ಹಾಗಾಗಿ ನಮ್ಮಂಥವ್ರು ಮಾಡ್ತಾ ಇರ್ತೀವಲ್ಲ, ಸೊ ಅವ್ರು ಆರ್ಡ್ರ್ ಕೊಟ್ಟು ತೊಗೋಬೋದು, ಆರಾಮ್ಸೆ ತೊಗೋಬೋದು.
ಆರಾಮ್ಸೆ ವರ್ತೇನು.
ನಾನು ವಿಡಿಯೋದಲ್ಲಿ ಅದನ್ನು ಕಾಂಟ್ಯಾಕ್ಟ್ ನಂಬರು ಹಾಕಿರ್ತೀನಿ, ಯಾರು ಬೇಕಂದರೂ ತೊಗೋಬೋದು.
ಹಾಂ, ಹೇಳ್ಬೋದು.
ಅದೇ.
ಓಕೆ,
ಓಕೆ, ಟೀನ ಕಾಫಿನ ಏನು ಮಾಡಲಿ ನಿಮಗೆ?
ಇವಾಗ ಏನಿಲ್ಲ, ಈಗಷ್ಟೇ ಟೀ ಕುಡಿದು ಬಂದಿದ್ದೀನಿ, ಜಸ್ಟ್ ಟೀ ಆಯಿತು.
ಹೌದಾ? ಹಾಗಿದ್ರೆ ಹಪ್ಪಳ ಟೇಸ್ಟ್ ಮಾಡಿ
ಹಾಂ, ಓಕೆ, ಮಾಡೋಣ. Thank you.
ತಗೊಳ್ಳಿ.
ಕರಮ್ ಅನ್ನತ್ತ ಅಂತ ನೋಡೋಣ.
ಓ ವಾವ್,
<laughs>
ಚೆನ್ನಾಗಾಗಿದೆ.
ತುಂಬ ಟೇಸ್ಟ್ ಇದೆ ಮತ್ತು ಗರಂ ಗರಂ ಇದೆ.
ಅದೇ, ಹೌದು,
ಹೇಳಿದ್ನಲ್ಲ, ಸೇಮ್ ಬೋಟಿ.
ಚೆನ್ನಾಗಿದೆ ಅಲ್ವಾ? Thank you, thank you.
ಮಸ್ತಾಗಿದೆ, Super, ಆರಾಮ್ಸೆ ಮಾಡ್ಬೋದು.
ಅದೇ
ಹ್ಞೂ
ನಾ ಮಾಡುವಾಗ ನಿಮ್ಮನ್ನು ಕರೆಯೋಣ ಅಂದ್ಕೊಂಡೆ, ಮತ್ತು ನೀವು ಬ್ಯುಸಿ ಇರ್ತೀರಲ್ಲ ಮಧ್ಯಾಹ್ನ ಟೈಮಲ್ಲಿ, ಯಾಕೆ ಅಂತ ಸುಮ್ಮನಾದೆ.
ಹ್ಞೂ ಹ್ಞೂ
ನೀವೇ ಬಂದ್ರಿ, ನನಗೆ ಖುಷಿ ಆಯ್ತದು.
ಒಳ್ಳೇದಾಯಿತು, ಚೆನ್ನಾಗಿದೆ.
ಓಕೆ,
ಹೇಳ್ಬೋದು, ಯಾರು ಮಾಡೋರಿದ್ರೆ ಅಥವಾ ತಗೊಳ್ಳೋರಿದ್ರೆ ಹೇಳೋಣ, ನಮ್ಮ ಗ್ರೂಪಲ್ಲೂ ಹಾಕ್ತೀನಿ ರೀ.
ಹೇಳ್ಬೋದಲ್ಲ. Okay, thank you, thank you Hema ಅವರೇ.
ಹ್ಞೂ, okay. ಹ್ಞೂ.
Okay, bye.